ಮಂಜುನಾಥನನ್ನು ರಕ್ಷಿಸಿ ಅಪಪ್ರಚಾರಗಳನ್ನು ಶಿಕ್ಷಿಸಬೇಕೆಂಬುದು ಒಬ್ಬ ಭಕ್ತನಾಗಿ ನನಗೆ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದರೆ ಇವತ್ತು ಗೃಹ ಮಂತ್ರಿಗಳ ಉತ್ತರ ಕೊಡೋರಿದ್ದಾರೆ ಮಂಜುನಾಥನ ರಕ್ಷಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡದೇ ಇದ್ದರೆ ಯಾರು ಪಿತೂರಿಗೆ ಮಾಡ್ತಾ ಇದ್ದಾರೆ ಪಿತೂರಿಯ ಪಿತಾಮಹಗಳಿಗೆ ಶಿಕ್ಷಿಸಿ ಆಗಬೇಕು ಇಲ್ಲದೆ ಹೋದರೆ ಮಂಜುನಾಥನ ಸರ್ಕಾರಕ್ಕೆ ಶಿಕ್ಷೆ ಕೊಡ್ತಕ್ಕಂಥ ದಿನ ಭಾಳ ದೂರ ಇಲ್ಲ ಸೌಜನ್ಯ ಎಂಬ ಸಹೋದರಿಯ ಏನಿದೆ ಅದಕ್ಕೆ ನಮ್ಮದು ಸಂಪೂರ್ಣ ಸಹಕಾರ ಇದೆ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರ ಬಗ್ಗೆ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡುತ್ತೆ ಎಂಬ ಒಂದು ವಿಶ್ವಾಸದಲ್ಲಿ ಅವ್ರು ಬಂದಿದ್ದೀವಿ ನೋಡೋಣ ಸರಿಗಾ ಈ ಕೊಲೆಯಿಂದ ಇಡೀ ಪ್ರಕರಣ ಏನಿದೆ ಅಪಪ್ರಚಾರ ಒಂದು ಕಡೆ ಸೋಷಿಯಲ್ ಮೀಡಿಯಾ ನಡೀತಾ ಇದೆ ಡಿ ಸಿ ಎಂ ಡಿ ಕೆ ಶಿವಕುಮಾರ ಹೇಳಿದ್ದಾರೆ ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಮತ್ತು ಈ ಕುಮ್ಮಕ್ಕು ಕೊಡ್ತಾ ಇರೋಂಥ ವ್ಯಕ್ತಿ ಸಿ ಎಮ್ ಎ ಕೊಲೆಗಾರ ಅನ್ನೋವಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ಸರ್ಕಾರದ ಭಾಗ ಉಪಮುಖ್ಯಮಂತ್ರಿಗಳು ಸರ್ಕಾರದ ಭಾಗ ಮತ್ತು ಇನ್ನು ಅವರೇ ಹೇಳಿದ ಮೇಲೆ ಇದಕ್ಕೆ ಉತ್ತರ ವಿರೋಧ ಪಕ್ಷದವರು ನಮ್ಮ ಮೇಲೆ ಯಾಕೆ ಅಂತ ಬಂದರೆ ನೀವು ಅಪಪ್ರಚಾರ ಮಾಡ್ತೀರಿ ಷಡ್ಯಂತ್ರ ಅಂತ ತಿಳ್ಕೊಂಡು ಉಪಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಆ ಷಡ್ಯಂತರ ಯಾರು ಮಾಡ್ತಾ ಇದ್ದಾರೆ ಪಿತೂರಿಯ ಪಿತಾಮಹಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕಂಬುದು ನಾನು ಭಕ್ತನಾಗಿ ಇದೆಯಾ ಅಥವಾ ಭಾಗಿಯಾಗಿದೆಯಾ ಸರ್ಕಾರ ಯಾವಾಗಲೂ ಎಂಥದ್ರೆ ಈಗ ಬಂದಿರತಕ್ಕಂಥ ಸರ್ಕಾರ ತೊಟ್ಟಲು ಎಂಥದಾದರೆ ತೊಟ್ಟಲಾಗಿರ್ತಕ್ಕಂಥ ಮಗುವಿನ ಸೂಡ್ತಕ್ಕಂಥ ಕೆಲಸನೂ ಅವರೇ ಮಾಡ್ತಾರೆ ತೂಗ್ತಕ್ಕ ಕೆಲಸನು ಅವರೇ ಮಾಡ್ತಾರೆ ಇದು ಆರಂಭದಿಂದ ಆಗಿದೆ ನೋಡೋಣ ಅಂತ ಬಗ್ಗೆ ಮಾತಾಡ್ತಾ ನೋಡೋಣ ಇವತ್ತು ಸರ್ಕಾರ ಏನು ಉತ್ತರ ಕೊಡುತ್ತೆ ನೋಡೋಣ